ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಲು thanumanu twenty ನೈನ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಒಂದು ಹೆಲ್ದಿ ಪೌಡರು, ರೆಗ್ಯುಲರಾಗಿ ಯೂಸ್ ಮಾಡುವಂಥ ಪೌಡರನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಇದು ಏನು ಅಂದರೆ ರಾಗಿ ಮಾಲ್ಟು. ರಾಗಿ ಮಾಲ್ಟ್ ಅಂದರೆ ಬರೀ ರಾಗಿ ಹಿಟ್ಟಲ್ಲ, ರಾಗಿಗೆ ನಾವು ಮತ್ತೆ ಬೇರೆ ಏನೇನೆಲ್ಲ ಪದಾರ್ಥಗಳನ್ನು ಹಾಕಿ ಈ ಒಂದು ಮಾಲ್ಟ್ ಪೌಡ್ರನ್ನು ಮಾಡಿಸ್ತೀವಿ ಅಂತೇಳಿ ನಿಮಗೆ ತೋರಿಸ್ತೀನಿ. ಹೆಲ್ದಿ ಅಂದರೆ ನಿಜವಾಗ್ಲೂ ಹೆಲ್ದಿ ಫುಡ್ ಇದು. ಇದನ್ನು ನಾವು ಶುಗರ್ ಪೇಷಂಟ್ಸ್ ಕೂಡ ತಗೋಬೋದು. ಆ್ಯಂಡ್ ಮೂರು ವರ್ಷದ ಮೇಲ್ಗಡೆಯಿಂದ ಮೂರು ವರ್ಷದ ಮೇಲ್ಪಟ್ಟಂಥ ಮಗುವಿಂದ ಹಿಡಿದು ವಯಸ್ಸಾದಂಥವ್ರವರೆಗೂ ಈ ಒಂದು ಮಾಲ್ಟ್ ಪೌಡರನ್ನು ಯೂಸ್ ಮಾಡ್ಕೊಂಡು ಮಾಲ್ಟ್ ಮಾಡ್ಕೊಂಡು ಕುಡಿಬೋದು. ಈ ಮಾಲ್ಟನ್ನು ಮಾಡೋದು ಹೇಗೆ ಅನ್ನೋ ರೆಸಿಪಿಯನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನಮ್ಮ ಚಾನಲಲ್ಲಿ. ಅದರ ಲಿಂಕನ್ನು ನಾನು ಐ ಕಾರ್ಡಲ್ಲೂ ಹಾಕಿರ್ತೀನಿ ಆ್ಯಂಡ್ ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಎಸ್, ಈ ಒಂದು ಮಾಲ್ಟನ್ನು ನಾವು ಚಿಕ್ಕವರಿದ್ದಾಗಿಂದನೂ ಮಾಡ್ತಾ ಬಂದಿದ್ದಾರೆ ನಮ್ಮ ಅಜ್ಜಿ ಹಾಗೆ ನಮ್ಮಮ್ಮ. ಅಂದರೆ ಅಜ್ಜಿ ಅಂದರೆ ನಮ್ಮಮ್ಮರ ಅಮ್ಮ ಪಾರ್ವತಮ್ಮ ಅಂತ ಅವರೂ ಕೂಡ. ಅಂದರೆ ಎಲ್ಲ ಥರ ಕಾಳುಗಳು ಇದೆಲ್ಲ ಹಾಕ್ತಾಯಿದ್ರು. ಸಿರಿಧಾನ್ಯಗಳು ಎಷ್ಟು ಸಿಗುತ್ತೆ ಹಳ್ಳೀಲಿ ಅಷ್ಟನ್ನು ಹಾಕ್ತಾಯಿದ್ರು. ಇನ್ ಫ್ಯೂಚರು ಬರ್ತಾ ಬರ್ತಾ ತನುಗೆ ನಾವೇನು ಮಾಡ್ತಿದ್ವಿ, ರಾಗಿ ಮಾಲ್ಟ್ ಮಾಡುವಾಗ ಎಲ್ಲ ಕಾಳು ಮೊಳಕೆ ಅಂತೂ ಕಟ್ತಾಯಿದ್ವಿ. ಸ್ಟಾರ್ಟಿಂಗು ಸ್ವಲ್ಪ ಕಾಳುಗಳೆಲ್ಲ ಜಾಸ್ತಿ ಆಗ್ತಾ ಇರಲಿಲ್ಲ, ಯಾಕಂದರೆ ಇನ್ನು ಮಕ್ಕಳು ಡೈಜೆಷನ್ ಎಲ್ಲ ಇನ್ನೂ ಇಂಪ್ರೂವ್ ಆಗೋಕ್ಕೆ ಕಷ್ಟ ಆಗುತ್ತಲ್ವ. ಹಾಗಾಗಿ ಏನೇನು ಹಾಕ್ತಿದ್ವಿ ಅಂದರೆ ರಾಗಿ, ಸ್ವಲ್ಪ ಅಕ್ಕಿ, ಸ್ವಲ್ಪ ಸ್ವಲ್ಪ ಗೋಧಿ, ಒಂದು ಸ್ವಲ್ಪ ಹೆಸ್ರು ಕಾಳನ್ನು ಮೊಳಕೆ ಕಟ್ಬಿಟ್ಟು ಅದನ್ನು ಒಣಗಿಸ್ಬಿಟ್ಟು ಹೆಸ್ರು ಕಾಳು ಒಂದು ಹಾಕ್ತಾಯಿದ್ವಿ. ಇದು ಸ್ಟಾರ್ಟಿಂಗು ಈಗ ಏಯ್ಟ್ ಟು ನೈನ್ ಮಂತ್ಸ್ ಮೇಲೆ ಬರ್ತಾರಲ್ಲ ಮಕ್ಕಳು, ಆವಾಗ ಹಾಕ್ತಾಯಿದ್ವಿ. ಆ ನಂತರ ಇವಳು ಎರಡು ವರ್ಷ ಮೂರು ವರ್ಷ ಹಿಂಗೆ ಆಗ್ತಾ ಬಂದಾಗ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಒಂದು ವರ್ಷದ ಮೇಲೆ ಬಂದಮೇಲೆ, ಒಂದೂವರೆ ವರ್ಷದ ಮೇಲೆ ನಾವು ಡ್ರೈ ಫ್ರೂಟ್ಸ್ ಎಲ್ಲ ಲೈಟಾಗಿ ಆ್ಯಡ್ ಮಾಡ್ತಾ ಬಂದ್ವಿ ಅದಕ್ಕೆ. ಆನಂತರ ಟೂ ಇಯರ್ಸ್ ಮೇಲೆ ಹಿಂಗೇನೆ ಮಾಡ್ತಾಯಿದ್ವಿ, ಇದೇ ಥರನೇ ಪೌಡ್ರ್ ಮಾಡಿಬಿಟ್ಟು ಅವಳಿಗೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇದು ಎಲ್ಲ ಥರ ಸಿರಿಧಾನ್ಯ ಹಾಕಿ ಮಾಡೋದನ್ನು ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದು. ಆನಂತರ ನಂದು ಮದುವೆ ಆದಮೇಲೆ ಅಂದರೆ ಫೈವ್ ಇಯರ್ಸ್ ಆಯಿತು. ಫೈವ್ ಇಯರ್ಸಿಂದನೂ ಇದೆಲ್ಲ ಥರ ಸಿರಿಧಾನ್ಯ ಹಾಕಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಮನೆಯವರ ಅಜ್ಜಿ ಇದ್ದರು, ಅವರೂ ಪಾರ್ವತಮ್ಮನೇ, ಅವರು ಕೂಡ ಇದೇ ಥರನೇ ಎಲ್ಲ ಸಿರಿಧಾನ್ಯ ಎಲ್ಲ ಹಾಕಿ ಮಾಡ್ತಾಯಿದ್ರು. ಸೊ ಸೇಮ್ ಅನ್ ರೆಸಿಪಿಯನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಬಂದ್ವಿ. ನಾನು, ನಮ್ಮ ಮನೆಯವರು, ಇವಳು ತನ್ಮಯಿ ಹುಟ್ಟೋಕ್ಕಿಂತ ಮುಂಚೆಯಿಂದನೂ ನಾವು ಈ ಥರ ಮಾಲ್ಟ್ ಪೌಡ್ರ್ ಮಾಡ್ಕೊಂಡು ರೆಗ್ಯುಲರಾಗಿ ಮಾಲ್ಟನ್ನು ತೊಗೊತಾ ಇದ್ವಿ. ತನು ಹುಟ್ಟಿದ ಮೇಲೆ ಅವಳಿಗೆ ಅಂತೇಳಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಸಪ್ರೇಟ್ ಸಪ್ರೇಟ್ ಏನು ಮಾಡೋದು ಅಂತೇಳಿ ಸ್ವಲ್ಪ ಅವಳಿಗೆ ಅಂತೇಳಿ ಹೇಳಿದ್ನಲ್ವ, ಚಿಕ್ಕ ಮಕ್ಳಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ಅಷ್ಟನ್ನು ಮಾತ್ರ ಹಾಕ್ಬಿಟ್ಟು ಮಾಡ್ತಿದ್ವಿ. ಅದನ್ನೇ ನಾವು ಯೂಸ್ ಮಾಡ್ತಾಯಿದ್ವಿ. ಇವಾಗ ಎಲ್ಲ ಥರದ್ದು ಹಾಕಿನೇ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಓಕೆ, ಬನ್ನಿ ನೋಡ್ಕೊಂಡು ಬರೋಣ ಹೇಗೆ ಮಾಡೋದು ಅಂತ ಹೇಳಿ. ಮೊದಲನೇದಾಗಿ ನಾವು ಇದಕ್ಕೆ ಮಾಲ್ಟ್ ಪೌಡ್ರ್ ಮಾಡೋದಕ್ಕೆ ಐದು ಕೆ ಜಿ ರಾಗಿ ತೊಗೊಂಡಿದ್ದೀವಿ. ಈ ರಾಗಿಯನ್ನು ನಾವು ಚೆನ್ನಾಗಿ ತೊಳೆದು ನೆರಳಲ್ಲಿ ಒಣಗಿಸಿದ್ರೆ ಇನ್ನೂ ಚೆಂದ, ಬಿಸಿಲಲ್ಲಿ ಕೂಡ ಒಣಗಿಸ್ಬೋದು. ನಾವು ಸ್ವಲ್ಪ ಅರ್ಜೆಂಟ್ ಇತ್ತು ಮಾಡೋದು ಅಂತ ಹೇಳಿ ಬಿಸಿಲಲ್ಲೇ ಒಣಗಿಸಿದ್ವಿ. ಮೊಳಕೆ ಕಟ್ಟಿದ್ವಿ ಇದನ್ನು. ಓಕೆ, ಈ ರಾಗಿಯನ್ನು ತೊಳೆದು ನೆನೆ ಹಾಕಿ ಮೊಳಕೆ ಕಟ್ಟಿ ಅವು ಲೈಟಾಗಿ ಮೊಳಕೆ ಬಂದ ಮೇಲೆ ಒಣಗಿಸಿದ್ವಿ. ಐದು ಕೆ ಜಿ ರಾಗಿ ತೊಗೊಂಡಿರೋದು. ಈಗ ನೆಕ್ಸ್ಟ್ ಏನೇನು ಬೇಕು ಬನ್ನಿ ನೋಡೋಣ. ಮೊದಲನೇದಾಗಿ ಸೋಯಾಬೀನ್ ಕಾಳಿದು, ಇದು ಒಂದು ಸ್ವಲ್ಪ ತೊಗೊಂಡಿದ್ದೀವಿ, ಒಂದು ಐವತ್ತು ಗ್ರಾಮ್ ಅಷ್ಟು ತೊಗೊಂಡಿದ್ದೀವಿ. ನೆಕ್ಸ್ಟು ಇದು ಮಸೂರ್ ದಾಲು. ಮಸೂರ್ ದಾಲು ಅಷ್ಟೇ, ತುಂಬ ಏನು ತೊಗೊಂಡಿಲ್ಲ, ಒಂದು ಐವತ್ತರಿಂದ ನೂರು ಗ್ರಾಮ್ ಒಳಗೆ ತೊಗೊಂಡಿದ್ದೀವಿ. ಇದು ಬಂದುಬಿಟ್ಟು ಅಗಸೆ ಬೀಜ. ಅಗಸೆ ಬೀಜ ಗೊತ್ತಲ್ವಾ ಎಷ್ಟು ಹೆಲ್ದಿ ಅಂತೇಳಿ. ಇದನ್ನು ಕೂಡ ತೊಗೊಂಡಿದ್ದೀವಿ. ಎಷ್ಟು ಒಂದು ನೂರರಿಂದ ನೂರೈವತ್ತು ಗ್ರಾಮ್ ಇರಬಹುದು.
ನೆಕ್ಸ್ಟು ಉದ್ದಿನಬೇಳೆ, ಇದನ್ನು ಅಷ್ಟೇ ಒಂದು ನೂರು ಗ್ರಾಮಷ್ಟು ತೊಗೊಂಡಿದ್ದೀವಿ. ಇದು ಬಂದುಬಿಟ್ಟು ಕೆಂಪು ಕಲರ್ದು ಅಲಸಂದಿ ಕಾಳಿದು, ಇದು ಒಂದು ನೂರು ಗ್ರಾಮ್ ತೊಗೊಂಡಿದ್ದೀವಿ. ನೆಕ್ಸ್ಟು ಮೆಂತೆ, ಮೆಂತೆ ಏನು ಜಾಸ್ತಿ ಬೇಕಾಗಲ್ಲ, ಒಂದು ಸ್ವಲ್ಪ ಒಂದು ಎರಡು ಹಿಡಿಯಷ್ಟು ಮೆಂತೆ ಕಾಳನ್ನು ತೊಗೊಂಡಿದ್ದೀವಿ. ನೆಕ್ಸ್ಟು ಹೆಸರು ಕಾಳು, ಹೆಸರು ಕಾಳು ಅರ್ಧ ಕೆ ಜಿಯಲ್ಲಿ ನಾವು ಒಂದು ಎರಡು ಹಿಡಿ ಬಿಟ್ಟು ಇನ್ನು ಉಳಿದಿದ್ದೆಲ್ಲ ಹಾಕಿದ್ದೀವಿ. ಎಲ್ಲ ಇನ್ನು ನೆಕ್ಸ್ಟು ತೋರಿಸೋ ಐಟಮ್ಸ್ ಎಲ್ಲ ಅರ್ಧ ಕೆ ಜಿ ಬೇಕು. ಅರ್ಧ ಕೆ ಜಿಯಲ್ಲಿ ಒಂದೆರಡು ಹಿಡಿ ವಾಪಸ್ ತೆಕ್ಕೊಳ್ಳಿ, ಇನ್ನು ಉಳಿದಿದ್ದಷ್ಟನ್ನು ಹಾಕೋಬೇಕು. ಓಕೆ, ಇದು ನೋಡಿ ಗೋಧಿ, ಗೋಧಿನೂ ಅಷ್ಟೇ ಅರ್ಧ ಕೆ ಜಿಯಲ್ಲಿ ಒಂದೆರಡು ಹಿಡಿ ತೆಗೆದುಬಿಟ್ಟು ಹಾಕಿದ್ದೀವಿ. ಇದು ಮಡಕೆ ಹೆಸರು ಅಂತೇಳಿ, ಮಡಕೆ ಹೆಸರು ಕಾಳು ಅಂತ. ಇದು ನಾರ್ಮಲ್ ಹೆಸರು ಕಾಳು ಬರುತ್ತಲ್ಲ ಆ ಥರ ಅಲ್ಲ ಇದು, ಇದು ಮಡಕೆ ಹೆಸರು ಕಾಳು ಅಂತೇಳಿ ಕಾಣಿಸ್ತಾ ಇದೆಯಾ? ಹ್ಞೂ ಇದನ್ನು ಅಷ್ಟೇ ಅರ್ಧ ಕೆ ಜಿಯಲ್ಲಿ ಒಂದೆರಡು ಹಿಡಿ ತೆಗೆದು ಉಳಿದಿದ್ದೆಲ್ಲ ಹಾಕಿದ್ದೀವಿ. ಇದು ಕಡಲೆಕಾಳು ಎರಡು ಥರ ಇದೆ, ಗ್ರೀನ್ ಕಲರು ಮತ್ತು ಕೆಂಪು ಕಡಲೆಕಾಳು, ಜೊತೆಗೆ ಗ್ರೀನ್ ಬಟಾಣಿ, ವೈಟ್ ಬಟಾಣಿ, ಆಮೇಲೆ ಇನ್ನೊಂದು ಏನಂದರೆ ತೊಗರಿ ಕಾಳಿದೆ ಇದರಲ್ಲಿ. ಸೊ ನಾನು ಇದನ್ನು ಮಿಕ್ಸ್ಡ್ ಕಾಳು ತೊಗೊಂಡು ಬಂದಿದ್ದೆ, ಚೆನ್ನಾಗಲ್ವಾ ಮಾಲ್ಟಿಗೆ ಹಾಕೋಕ್ಕೆ ಅಂಥೇಳಿ. ಇದೆಲ್ಲ ಮಿಕ್ಸ್ಡ್ ಇದೆ. ಮಿಕ್ಸ್ಡಲ್ಲಿ ನಾನು ಅರ್ಧ ಕೆ ಜಿ ತೊಗೊಂಡಿದ್ದೆ, ಅದರಲ್ಲಿ ಎರಡು ಹಿಡಿ ತೆಗೆದುಬಿಟ್ಟು ಉಳಿದಿದ್ದೆಲ್ಲ ಹಾಕಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಹುರುಳಿಕಾಳು, ಹುರುಳಿಕಾಳನ್ನು ಅಷ್ಟೇ ಅರ್ಧ ಕೆ ಜಿಲಿ ಎರಡು ಹಿಡಿ ತೆಗೆದು ಉಳಿದಿದ್ದೆಲ್ಲ ಹಾಕಿದ್ದೀನಿ. ನೆಕ್ಸ್ಟ್ ಜೋಳ, ಜೋಳನೂ ಸೇಮ್ ಅರ್ಧ ಕೆ ಜಿಲಿ ಎರಡು ಹಿಡಿ ತೆಗೆದು ಇನ್ನು ಉಳಿದಿದ್ದೆಲ್ಲ ಹಾಕಿದ್ದೀನಿ. ಇನ್ನು ಅಕ್ಕಿ, ಅಕ್ಕಿ ಮಾತ್ರ ಅರ್ಧ ಕೆ ಜಿ ಫುಲ್ ಹಾಕಿದ್ದೀವಿ. ಓಕೆ, ನೆಕ್ಸ್ಟು ಕಡಲೆಕಾಳು, ಎರಡು ಥರ ಕಡಲೆಕಾಳು ಬಟಾಣಿ ಎಲ್ಲ ಮಿಕ್ಸ್ ಇದೆ ಅಲ್ವಾ, ಸೊ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳಿ ಇನ್ನೊಂದು ಸ್ವಲ್ಪ ಕಡಲೆಕಾಳು, ಒಂದು ಕಾಲು ಕೆ ಜಿಗಿಂತ ಒಂದು ಸ್ವಲ್ಪ ಜಾಸ್ತಿ ಕಡಲೆಕಾಳನ್ನು ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ಕಡಲೆಕಾಳು. ನೆಕ್ಸ್ಟು ಇದು ಬಾಯ್ಲ್ಡ್ ರೈಸು ತೊಗೊಂಡಿರೋದು ನಾವು. ನೀವು ಬೇಕಾದ್ರೆ ಇನ್ನೂ ಒಂಥರ ಅಕ್ಕಿ ಬರುತ್ತೆ, ಇದು ಬಾಯ್ಲ್ಡ್ ರೈಸಲ್ಲಿ ಇದು ಕೆಂಪು ಅಕ್ಕಿ, ಇನ್ನೊಂದು ಬ್ರೌನ್ ರೈಸ್ ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಇದು ಒಂದು ಕಾಲು ಕೆ ಜಿ ಅಷ್ಟು ತೊಗೊಂಡಿದ್ದೀವಿ ಅಷ್ಟೇ, ಜಾಸ್ತಿ ಬೇಡ, ಕಾಲು ಕೆ ಜಿ ಅಷ್ಟು ತೊಗೊಳ್ಳಿ ಸಾಕು. ನೆಕ್ಸ್ಟು ಇದು ನೋಡಿ, ಇವೆಲ್ಲ ಮಿಕ್ಸ್ಡ್ ಕಾಳು. ಓಕೆ, ಇದು ಮಿಕ್ಸ್ಡ್ ಕಾಳು. ಇದರಲ್ಲಿ ವೈಟ್ ಹಲಸಂದಿ ಕಾಳಿದೆ, ನೆಕ್ಸ್ಟು ಮಡಕೆ ಹೆಸರು ಇದೆ, ಹೆಸರು ಕಾಳು ಸ್ವಲ್ಪ ಲೈಟಾಗಿ ಹಾಕಿದ್ದಾರೆ. ಆ್ಯಂಡ್ ಇದು ಇದಾವಲ್ಲ ನೋಡಿ, ಈ ಈ ಥರ ಕಾಳಿದೆ ಅಲ್ಲ, ಇದೇನು ಅಂದರೆ ಮಸೂರ್ ದಾಲ್ ಇರುತ್ತಲ್ವ, ಅದ್ರದ್ದು ಕಾಳಿದು, ಮಸೂರ್ ದಾಲಿಂದ ಕಾಳು. ಓಕೆ, ಇದು ಎಲ್ಲ ಮಿಕ್ಸ್ ಇರೋದು. ಇದನ್ನು ಅರ್ಧ ಕೆ ಜಿ ಇತ್ತು, ಅರ್ಧ ಕೆ ಜಿ ಫುಲ್ ಹಾಕಿದ್ದೀವಿ. ಓಕೆನಾ? ಎಸ್, ಇದೆಲ್ಲ ಕಾಳುಗಳನ್ನು ಏನೇನು ತೊಗೊಂಡಿದ್ದೀನಿ ಅನ್ನೋದು ಆಯಿತು. ಈಗ ನೆಕ್ಸ್ಟು ನಾವು ಸಿರಿಧಾನ್ಯಗಳನ್ನು ತೊಗೊಂಡಿದ್ದೀವಿ. ಆ ಸಿರಿಧಾನ್ಯಗಳು ಯಾವ್ಯಾವು, ಎಷ್ಟೆಷ್ಟು ತೊಗೊಂಡಿದ್ದೀವಿ ಬನ್ನಿ ತೋರಿಸ್ತೀನಿ. ಎಸ್, ಈಗ ಸಿರಿಧಾನ್ಯಗಳಲ್ಲಿ ಮೊದಲನೇದು ನೋಡಿದ್ದು ಇದು ಕೊರ್ಲೆ ಅಕ್ಕಿ. ಓಕೆ, ಕೊರ್ಲೆ ಇದು ಸ್ವಲ್ಪ ಗ್ರೀನಿಶ್ ಆಗಿರುತ್ತೆ. ಇವು ಫೋಟೋದಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ನೋಡೋಕ್ಕೆ ಸೇಮ್ ಸೇಮ್ ಅನಿಸ್ತವೆ, ಬಟ್ ಚೇಂಜ್ ಚೇಂಜ್. ಓಕೆ, ಇದು ಕೊರ್ಲೆ ಅಕ್ಕಿ. ನೆಕ್ಸ್ಟ್ ಬಂದುಬಿಟ್ಟು ಇದು ನವಣೆ ಅಕ್ಕಿ, ಇದು ಸ್ವಲ್ಪ ಯೆಲ್ಲೋಯಿಶ್ ಆಗಿರುತ್ತೆ, ಇದು ನವಣೆ ಅಕ್ಕಿ. ನೆಕ್ಸ್ಟು ಹಾರಕ, ಹಾರಕ ಸ್ವಲ್ಪ ರೆಡ್ ಇರುತ್ತೆ, ಒಂಥರ ಮೊಳಕೆ ಹುಳಿಕಾಳು, ಆನಂತರ ಮೊಳಕೆ ಹೆಸರು ಕಾಳು ಇರುತ್ತಲ್ವ, ಆ ಥರ ನೋಡಿ, ಆ ಥರ ಸ್ವಲ್ಪ ರೆಡ್ ಇರುತ್ತೆ, ಇದು ಹಾರಕ. ನೆಕ್ಸ್ಟು ಊದಲು, ಊದಲು ಅಕ್ಕಿ ವೈಟ್ ಇದೆ ನೋಡಿ, ವೈಟ್ ಇರುತ್ತೆ, ಇದು ಊದಲು. ನೆಕ್ಸ್ಟ್ ಬಂದುಬಿಟ್ಟು ಬರಗು, ಇದು ವೈಟ್ ಇರಲ್ಲ, ಸ್ವಲ್ಪ ಬಾದಾಮ್ ಕಲರ್ ಅಂತ ಹೇಳ್ತಾರಲ್ವ, ಆ ಥರ ಸ್ವಲ್ಪ ಮಬ್ಬಾಗಿರುತ್ತೆ, ಇದು ಬರಗು. ನೆಕ್ಸ್ಟು ಇದು ಬಾರ್ಲಿ, ಇದು ಬಾರ್ಲಿ ಅಕ್ಕಿ ನೋಡೋಕ್ಕೆ ಸ್ವಲ್ಪ ಉದ್ದಿನಬೇಳೆ ಥರ ಇರುತ್ತೆ ಅಷ್ಟೇ, ಆದರೆ ಇದು ಉದ್ದಿನಬೇಳೆ ಅಲ್ಲ, ಬಾರ್ಲಿ ಇದು. ಓಕೆನಾ, ಇದು ಬಾರ್ಲಿ. ನೆಕ್ಸ್ಟು ಸಾಮೆ, ಸಾಮೆ ಅಕ್ಕಿ, ಇದನ್ನು ಅಷ್ಟೇ, ಈ ಬರಗು ಮತ್ತು ಸಾಮೆ ಸ್ವಲ್ಪ ಲಿಟ್ಲ್ ಬಿಟ್ಟು ಸೇಮ್ ಸೇಮ್ ಬರುತ್ತೆ, ಬಟ್ ಬರಗುಗಿಂತ ಸಾಮೆ ಸ್ವಲ್ಪ ಲೈಟ್ ಆಗಿರುತ್ತೆ ಕಲರು ಅಷ್ಟೇ. ಓಕೆ, ಸಾಮೆ ಅಕ್ಕಿ. ನೆಕ್ಸ್ಟ್ ಬಂದುಬಿಟ್ಟು ಲಾಸ್ಟು ಸಜ್ಜೆ.
ಸಜ್ಜೆ ತೊಗೋಬೇಕು. ಇದನ್ನು ಅಷ್ಟೇ, ಇವನು ಅಷ್ಟೇ. ನಾವು ಈ ಸಿರಿಧಾನ್ಯಗಳೇನಿದಾವಲ್ಲ ಇದನ್ನು ಅಷ್ಟೇ ಎಲ್ಲ ಅರ್ಧ ಕೆ ಜಿಯಲ್ಲಿ ಎರಡೆರಡು ಇಡೀ ತೆಕ್ಕೊಂಡು ಇನ್ನು ಉಳಿದಿದ್ದಷ್ಟನ್ನು ಹಾಕ್ತಾಯಿದ್ದೀವಿ ಐದು ಕೆ ಜಿ ರಾಗಿಗೆ. ಓಕೆನಾ, ನೋಡ್ಕೊಂಬಿಡಿ ಇಷ್ಟೇ. ನೆಕ್ಸ್ಟ್ ಲಾಸ್ಟು ಉಪ್ಪು, ಕಲ್ಲುಪ್ಪು ತೊಗೊಂಡಿದ್ದೀವಿ ಒಂದು ಸ್ವಲ್ಪ. ಇದು ಉಪ್ಪು ಹಾಕೋ ರೀಸನ್ ಏನಂದರೆ ಹುಳ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ಉಪ್ಪನ್ನು ತೊಗೊಂಡಿರೋದು. ಎಸ್, ಒಂದ್ಸಲಿ ಪ್ರಿವ್ಯೂ ನೋಡ್ಕೊಂಬಿಡಿ, ಎಲ್ಲ ಧಾನ್ಯಗಳದನ್ನು ಪ್ರಿವ್ಯೂ ನೋಡ್ಕೊಂಬಂದ್ಬಿಡಿ. ಇದು ಮಾಲ್ಟ್ ಮಾಡೋದಕ್ಕೆ ಇಂಗ್ರೀಡಿಯೆಂಟ್ಸ್ ಅಮ್ಮ, ಎಲ್ಲ ಪದಾರ್ಥಗಳನ್ನು ರೆಡಿ ಮಾಡಿದ್ದೀವಿ ನಾವು ಮಾಲ್ಟ್ ಮಾಡೋದಕ್ಕೆ. ಹ್ಞೂ, ತಿನ್ಬಾರ್ದು ಅದೆಲ್ಲ, ಇಡು ಹಾಗೆ ಇಡು. ಎಸ್, ನೋಡ್ಕೊಂಡು ಬಂದ್ರಲ್ಲ ಏನೇನು ಪದಾರ್ಥಗಳು ಬೇಕು ಅಂತ ಹೇಳಿ. ಈಗ ನೆಕ್ಸ್ಟು ಇವನ್ನೆಲ್ಲ ನಾವು ಹುರ್ಕೋಬೇಕು. ಇದರಲ್ಲಿ ನೋಡಿ ಹೆಸರು ಕಾಳು, ಕಡಲೆಕಾಳು, ಹುರುಳಿಕಾಳು ಇದನ್ನೆಲ್ಲ ನೀವು ಬೇಕಾದರೆ ಮೊಳಕೆ ಕಟ್ಬಿಟ್ಟು ಅದನ್ನು ಪೂರ್ತಿ ಒಣಗಿಸಿ ಆನಂತರ ಹುರ್ಕೊಂಡು ಕೂಡ ಮಾಡಿಸ್ಬಹುದು. ನಮಗೆ ಸ್ವಲ್ಪ ಎಮರ್ಜೆನ್ಸಿ ಇದ್ದಿದ್ದರಿಂದ ನಾವು ಮೊಳಕೆ ಕಟ್ಟಿ ಒಣಗ್ಸೋಕ್ಕಾಗಿಲ್ಲ. ಮೊಳಕೆ ಏನೋ ಕಟ್ಬೋದು, ಒಣಗ್ಸೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ, ಲೇಟ್ ಆಗುತ್ತೆ ಅಂತೇಳಿ ನಾವು ಒಣಗಿಸಿಲ್ಲ ಅಷ್ಟೇ. ಈಗೇನು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾದರೆ ನೀವು ಡ್ರೈ ಫ್ರೂಟ್ಸ್ ಕೂಡ ಹಾಕೋಬೋದು. ನಾನು ಡ್ರೈ ಫ್ರೂಟ್ಸ್ ಯಾಕೆ ಹಾಕಿಲ್ಲ ಅಂದರೆ ಅದರದ್ದೇ ಸಪ್ರೇಟು ಡ್ರೈ ಫ್ರೂಟ್ ಲಾಡು ಮಾಡ್ತೀನಿ, ಹಾಗಾಗಿ ನಾನು ಡ್ರೈ ಫ್ರೂಟ್ಸ್ ಎಲ್ಲ ಇದಕ್ಕೆ ಹಾಕಿಲ್ಲ. ನೀವು ಬೇಕಾದರೆ ಹಾಕೋಬೋದು. ಈಗ ನೆಕ್ಸ್ಟು ಇದನ್ನೆಲ್ಲ ನಾವು ಉರಿಬೇಕು. ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ನಿಧಾನಕ್ಕೆ ಉರಿಬೇಕು. ನೀವು ಎಷ್ಟು ಚೆನ್ನಾಗಿ ಹುರಿದಿರ್ತೀರ ಅಷ್ಟು ಚೆನ್ನಾಗಿ ಮಾಲ್ಟ್ ಪೌಡರ್ ರೆಡಿ ಆಗುತ್ತೆ. ಹುಳ ಆಗೋದು, ಮಾಲೆಗಟ್ಟೋದು ಅಂತ ಹೇಳ್ತೀವಿ ನಾವು, ಆ ಥರ ಎಲ್ಲ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಚೆನ್ನಾಗಿ ಹುರಿದ್ರೆ ಮಾತ್ರ. ಅರ್ಧಂಬರ್ಧ ಹುರಿದು ಹೆಂಗೆ ಬೇಕೋ ಹಂಗೆ ಸರಿಯಾಗಲ್ಲ ಅದು. ಆ ಥರ ಎಲ್ಲ ಹೋಗಿ ನಾವೇನಾದರೂ ಪೌಡ್ರ್ ಮಾಡಿಸಿದ್ವಿ ಅಂದರೆ ಅದು ಸರಿಯಾಗಲ್ಲ, ಹುಳ ಎಲ್ಲ ಆಗೋದು ಹಂಗೆಲ್ಲ ಆಗುತ್ತೆ. ಸೊ ನೀಟಾಗಿ ಸ್ವಲ್ಪ ಪೇಷನ್ಸಿಂದ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರಿರಿ. ಓಕೆ, ತೋರಿಸ್ತೀನಿ ಬನ್ನಿ ಹೇಗೆ ಹುರಿಯೋದು, ಏನು ಮಾಡ್ತೀವಿ ಅಂತ ಹೇಳಿ. ಓಕೆ, ನೆಕ್ಸ್ಟ್ ಪ್ರೊಸೀಜರ್ ನೋಡ್ಕೊಂಬರೋಣ ಬನ್ನಿ ಬನ್ನಿ. ತನು, ಅಯ್ಯೋ ತನು ಎಲ್ಲಿ ಅಂದರೆ ನೋಡ್ರಿ ಇಲ್ಲಿ ಬಂದು ಕೂತಿರೋದು. ಮನೇಲೆಲ್ಲ ಹುಡುಕ್ತಾ ಇದೀವಿ ನೋಡಿ ನೋಡು, ನೋಡಿದ್ರಾ? ಅವ್ವ ಬೇಡ, ಉಸಿರು ಕಟ್ಟುತ್ತೆ ಗುಂಡ. ಚಟ್ಟಿ ಹಾಕಿಲ್ಲ, ಚೀ ಗಲೀಜು ಗೊಬ್ಬಿ. ಸೊ ಇವಾಗ ಹುರಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದೀವಿ. ಮೊದಲನೇದಾಗಿ ಗ್ಯಾಸನ್ನು ಹಚ್ಚಿ ಒಂದು ಬಾಂಡಲೆಯನ್ನು ಇಡಿ. ಸಣ್ಣ ಬಾಣಲಿ ಇದೆ ನಮ್ಮ ಮನೇಲಿ, ಅದಕ್ಕೆ ನಾವು ಸಣ್ಣದಿಟ್ಟಿದ್ದೀವಿ. ದೊಡ್ಡದು ಬಾಣಲಿ ಇದ್ದರು ದೊಡ್ಡದು ಇಟ್ಬಿಟ್ಟು ಹುರ್ಕೊಳ್ರಪ್ಪ. ಎಸ್, ಮೊದಲಿಗೆ ರಾಗಿ ಹುರ್ಕೊತಾ ಇದೀವಿ. ಎಸ್, ಹಾಕ್ತಿದ್ದೀವಿ ನೋಡಿ. ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀವಿ. ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ನಿಧಾನಕ್ಕೆ ನೀಟಾಗಿ ಹುರಿತಾ ಇದ್ದೀವಿ.
ನೋಡಿ, ಈ ಥರ ಕಲರ್ ಚೇಂಜ್ ಆಗೋವರೆಗೂ ರಾಗಿನ ಹುರಿಬೇಕು. ನೋಡಿ, ಇದು ಹುರಿದೇ ಇರೋದು, ಇದು ಹುರಿದಿರೋದು. ನೋಡಿ, ಎರಡಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಕಲರ್ ಅಂತ. ಈ ಥರ ಕಲರ್ ಚೇಂಜ್ ಆಗೋವರೆಗೂ ನಿಧಾನಕ್ಕೆ ಸಮಾಧಾನವಾಗಿ ಹುರಿಬೇಕು ರಾಗಿನ. ಓಕೆ ಸೊ ನೋಡಿ, ರಾಗಿ ಎಲ್ಲ ಹುರ್ಕೊಂಡಿದ್ದಾಯಿತು. ಇವಾಗ ನೆಕ್ಸ್ಟು ಅಕ್ಕಿಯನ್ನು ಹುರ್ಕೊತೀವಿ. ಮುಂಚೆ ಎಲ್ಲ ಏನು ಮಾಡ್ತಿದ್ದೆ ನಾವು, ಇದನ್ನೆಲ್ಲ ಅಮ್ಮನ ಮನೇಲೇ ಹುರ್ಕೊಂಡು ಅಮ್ಮನ ಮನೇಲೇ ಎಲ್ಲ ಮಾಡ್ಕೊಂಡು ಬರ್ತಾಯಿದ್ವಿ. ಈ ಸಲನೇ ನಮ್ಮ ಮನೇಲಿ ಮಾಡ್ತಾ ಇರೋದು. ಹಾಗಾಗಿ ನಾವು ಪುಟಾಣಿ ಬಾಣಲಿ ಅಷ್ಟೇ ನಮ್ಮ ಮನೇಲಿ ಇರೋದು. ಎಲ್ಲ ಸಣ್ಣ ಸಣ್ಣ ಐಟಮ್ ಇಟ್ಕೊಂಡಿದ್ದೀನಿ ನಾನು. ಸೊ ಸ್ವಲ್ಪ ಲೇಟ್ ಆಗ್ತಾಯಿದೆ ನಾವು ಹುರಿಯೋದೆಲ್ಲ. ಅಮ್ಮನ ಮನೇಲಾದರೆ ಎಲ್ಲ ದೊಡ್ಡ ಪಾತ್ರೆ, ದೊಡ್ಡ ಬಾಣಲಿ, ಎಲ್ಲ ದೊಡ್ಡ ದೊಡ್ಡ ಐಟಮ್ಸ್ ಇದಾವೆ. ಸೊ ಬೇಗ ಬೇಗ ಮಾಡ್ಕೊಂಡು ಬಂದ್ಬಿಡ್ತಿದ್ವಿ. ಅದಕ್ಕೆ ಹೇಳೋದು ನೋಡಿ, ಮನೆ ಅಂದಮೇಲೆ ಎಲ್ಲ ಥರ ಸಾಮಾನು ಇಟ್ಕೋಬೇಕು ಅಂತ. ಅಕ್ಕಿ ತುಂಬ ಇದಾವಲ್ಲ, ಹಾಗಾಗಿ ಎರಡು ಸಲ ಹುರ್ಕೊತೀವಿ. ಫಸ್ಟ್ ಒಂದು ಸ್ವಲ್ಪ ಹಾಕೊಂಡು ಹುರ್ಕೊತಾ ಇದ್ದೀವಿ. ಅಕ್ಕಿನ ಕೂಡ ನಾವು ತೊಳೆದ್ಬಿಟ್ಟು ಒಣಗಿಸಿದ್ದೀವಿ. ಬೇರೆ ಕಾಳುಗಳನ್ನೆಲ್ಲ ತೊಳೆದು ಬಿಟ್ಟರೆ ಅದು ಒಣಗಿಸೋದಕ್ಕೆ ಎಲ್ಲ ಕಷ್ಟ ಆಗುತ್ತೆ. ಸೊ ಒಂದು ವೈಟ್ ಬಟ್ಟೆ ಅಥವಾ ಕಾಟನ್ ಬಟ್ಟೆ ತಗೊಂಡು ನೀಟಾಗಿ ಕಾಳುಗಳನ್ನೆಲ್ಲ ಒರೆಸ್ಕೊಂಡು ಆನಂತರ ಹುರಿಬೇಕು. ಯಾಕಂದರೆ ಸ್ವಲ್ಪ ಧೂಳಿದ್ರೂ ಅಬ್ಸರ್ವ್ ಆಗುತ್ತೆ ಬಟ್ಟೆಯಲ್ಲಿ. ಸದ್ಯಕ್ಕೆ ನಮ್ಮದು ಅಕ್ಕಿ ಹುರಿಯೋದು ಆಯಿತು. ನೋಡಿ, ಇಷ್ಟು ಕೆಂಪಗಾದರೆ ಸಾಕು. ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ಕಾಣಿಸ್ತಾ ಇದೆ ಅಲ್ವಾ? ಇಷ್ಟು ರೋಸ್ಟ್ ಮಾಡಿದರೆ ಸಾಕು ಅಕ್ಕಿಯನ್ನು. ಈಗ ತೆಗಿತಾ ಇದ್ದೀನಿ ನಾನು. ಇವಾಗ ನಾವು ಗೋಧಿಯನ್ನು ಹುರಿತಾ ಇದ್ದೀವಿ. ಹ್ಞೂ ನೋಡಿ ಹೆಂಗೆ ಗೋಧಿ ಪಟ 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 ಅಂತ ಸಿಡಿತಾ ಇದೆ.
ಬಲೆ ಬಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು, ನಿನ್ನ ಚಂದ ಹೊಗಳಲು ಪದ ಕುಂಚ ಸಾಲದು, ನಿನ್ನ ಕಂಗಳ ಕಾಂತಿಗಳಿಂದನೇ ತಾನೇಲೆ ಊರೆಲ್ಲ ಹೊಂಬೆಳಕು.
ಈಗ ಇನ್ನೇನು ಫೈನಲ್ ಸ್ಟೇಜಿಗೆ ಬಂದಿದೆ ಗೋಧಿ. ಈಗ ನಾವು ಕಲ್ಲುಪ್ಪನ್ನು ಕೂಡ ಇದರಲ್ಲಿ ಹಾಕ್ಬಿಡ್ತೀವಿ. ಯಾಕೆ ಅಂದರೆ ಉಪ್ಪನ್ನೇ ಸಪ್ರೇಟಾಗಿ ಹುರ್ಕೊಳಕ್ಕೆ ಹೋದರೆ ತಳ ಎಲ್ಲ ಹಿಡಿದು ಬಿಡುತ್ತೆ. ಅದಕ್ಕೆ ನೋಡಿ, ಗೋಧಿ ಈ ಥರ ಕಲರ್ ಚೇಂಜ್ ಆಗಿದೆ ನೋಡಿ, ಹಿಂಗೆ ರೆಡ್ ರೆಡ್ ಆಗಿದೆ. ಈ ಲೆವೆಲ್ ಆಗೋವರೆಗೂ ಹುರಿದ್ರೆ ಸಾಕು. ಹ್ಞೂ ಇನ್ನೇನು ನಾನು ಇದನ್ನು ಆಫ್ ಮಾಡಿ ತಕ್ಕೊತೀನಿ ಗೋಧಿನ. ಇವಾಗ ಮೆಂತೆ ಕಾಳು, ಮೆಂತೆ ಕಾಳು ಬೇಗನೆ ಫ್ರೈ ಆಗಿಬಿಡುತ್ತೆ. ಇದನ್ನು ಅಷ್ಟೇ ಯೆಲ್ಲೋ ಕಲರ್ ಇರುತ್ತಲ್ವ, ಅದು ಸ್ವಲ್ಪ ರೆಡ್ ಆಗೋವರೆಗೂ ಹುರ್ಕೊಂಡ್ರೆ ಪರ್ಫೆಕ್ಟಾಗಿ ಫ್ರೈ ಆಗಿದೆ ಅಂತ ಅರ್ಥ. ನೋಡಿ ಎಷ್ಟು ಫಾಸ್ಟ್ ಕಲರ್ ಚೇಂಜ್ ಆಗ್ತಾ ಇದೆ ಅಂತ ಮೆಂತೆಕಾಳು. ಇನ್ನೊಂದು ನಿಮಿಷ ಈ ಥರ ಸಣ್ಣ ಉರಿಯಲ್ಲಿ ಇನ್ನೊಂದು ನಿಮಿಷ ಈ ಥರ ಹುರಿದ್ಬಿಟ್ಟು ನಾನು ತೆಗೆದುಬಿಡ್ತೀನಿ. ಇವಾಗ ಮಸೂರ್ ದಾಲ್, ಇದನ್ನು ಅಷ್ಟೇ ಬೇಗ ಫ್ರೈ ಆಗಿಬಿಡುತ್ತೆ. ಸುಮ್ಮನೆ ಹಿಂಗೆ ಅಲ್ಲಾಡಿಸ್ಬಿಡಿ ಅಷ್ಟೇ ಒಂದು ಸ್ವಲ್ಪ ಹೊತ್ತು. ನೋಡಿ, ಕೆಂಪಗಿರೋ ಬೇಳೆ ಸ್ವಲ್ಪ ವೈಟ್ ಆಗಿ ಟರ್ನ್ ಆಗಿದ್ದಾವೆ, ಅಲ್ಲಿವರೆಗೂ ಹುರಿದ್ಬಿಟ್ರೆ ಮುಗೀತು. ಇಷ್ಟೇ ತೆಗ್ದಿದ್ದೀವಿ ಈಗ. ಇವಾಗ ಅಗಸೆ ಬೀಜ ಹಾಕ್ತಾ ಇದೀವಿ. ಇವಂತೂ ಇನ್ನು ಚಟ್ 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 ಅಂತ ಸಿಡಿತಾ ಇರ್ತಾವ ಕಣ್ರಿ, ನೋಡ್ಕೊಂಡು ಉರಿರಿ. ನೋಡಿ ಚಟ್ ಚಟ್ ಅಂತ ಸಿಡ್ಕೊಂತ ಎಷ್ಟು ಶೈನಿಂಗ್ ಬಂದಿದಾವೆ ನೋಡಿ. ನೋಡಿ ಈಗ ಈಗ ಚಟ ಚಟ ಚಟ್ ಅಂತ ಸಿಡಿತಾ ಇದಾವೆ. ನಾವು ಅದಕ್ಕೆ ಏನು ಮಾಡ್ಬೇಕು ಗೊತ್ತಾ, ಹಿಂಗೆ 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 ಆಡಿಸ್ತಾನೇ ಇರಬೇಕು ಕೈನ. ಎಸ್, ಈ ಥರ ಶೈನಿಂಗ್ ಬಂದು ಹಿಂಗೆ ಚಟ್ ಚಟ್ ಅಂತ ಸಿಡಿತಾ ಇರ್ತಾವಲ್ಲ, ಈ ಟೈಮಿಗೆ ಇಳಿಸಿದ್ರೆ ಸಾಕು. ಇದಾಗಿದೆ, ಈಗ ಇಳಿಸ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಜೋಳ, ಜೋಳ ಹಾಕ್ತಾ ಇದೀವಿ. ಇದನ್ನು ಅಷ್ಟೇ ಲೈಟಾಗಿ ರೆಡ್ ಆಗೋ ಥರ ಹುರ್ಕೊಳ್ಳೋದು.
ಎಸ್, ಈ ಜೋಳ ಹರಳಾಗುತ್ತೆ. ಹರಳು ಅಂತ ಹೇಳಿದರೆ ಈಗ ನೋಡಿ ಪಾಪ್ಕಾರ್ನ್ ಎಲ್ಲ ಆಗುತ್ತಲ್ಲ ಆ ಥರ. ಆವಾಗ ನಾವು ಬಟ್ಟೆಯನ್ನು ಇದ್ರ ಮೇಲೆ ಹಾಕ್ಬಿಟ್ಟು ಹಿಂಗೆ ತಿರುಗಿಸ್ತಾ ಇರಬೇಕು. ನಮ್ಮದು ಸಾಂಬಾರ್ ಪೌಡ್ರು ವಿಡಿಯೋ ಯಾರು ನೋಡಿದ್ದಾರೆ ಅವ್ರಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ. ಗೊತ್ತಿಲ್ಲದವರು ಈಗ ತಿಳ್ಕೊಳ್ಳಿಯಪ್ಪ ಅಷ್ಟೇ. ಸಾಂಬಾರ್ ಪೌಡರ್ ರೆಸಿಪಿನೂ ತುಂಬ ಚೆನ್ನಾಗಾಗಿದೆ. ನೋಡಿಲ್ಲ ಅನ್ನೋರು ಹೋಗಿ ನೋಡಿ ಒಂದ್ಸರಿ. ಸೂಪರಾಗಿತ್ತು ಸಾಂಬಾರಂತೂ ಆ ಸಾಂಬಾರ್ ಪೌಡ್ರಿಂದ ಮಾಡಿರೋದು. ನೋಡಿ ಹರಳಾಗ್ತಾ ಇದೆ. ಈ ಟೈಮಲ್ಲಿ ಅದ್ರ ಮೇಲೆ ಬಟ್ಟೆ ಹಾಕ್ಬಿಟ್ಟು ನಾವು ತಿರುಗಿಸ್ಬೇಕು. ಎಸ್ ನೋಡಿ, ಈ ಥರ ಬಟ್ಟೆ ಹಾಕ್ಬಿಟ್ಟು ಹಿಂಗೆ ತಿರುಗಿಸ್ತಾ ಇರಬೇಕು. ಪಟ ಪಟ ಅಂತ ಸೌಂಡ್ ಕೇಳಿಸ್ತಾ ಇದೆ ಅಲ್ವಾ? ಕೇಳಿಸ್ತಾ ಇದೆ ಅಂದರೆ ಅವು ಹರಳಾಗ್ತಾ ಇದೆ ಅಂತ ಅರ್ಥ. ವೈಟ್ ವೈಟ್ ಆಗಿರುತ್ತೆ ನೋಡಿ ಪಾಪ್ಕಾರ್ನ್ ಥರ, ಅದೇ ಹರಳು. ಎಸ್, ಈ ಸ್ಟೇಜಲ್ಲಿ ನಾವು ತೆಗೆದ್ರಾಯ್ತು ನೋಡಿ. ಇಲ್ಲಿ ವೈಟ್ ವೈಟ್ ಆಗಿದಾವೆ ನೋಡಿ ಹರಳು. ಹ್ಞೂ, ಇವಾಗ ಜೋಳ ತೆಗಿತಾ ಇದ್ದೀವಿ ನಾವು ಹಿಂಗೆ ತೆಗೆದ್ವಿ. ಈಗ ಸೋಯಾಬೀನ್ ಕಾಳನ್ನು ಹಾಕ್ತಾ ಇದ್ದೀವಿ. ಸೋಯಾಬೀನ್ ಕಾಳನ್ನು ಹುರಿಯೋಣ. ಎಸ್, ಆಯಿತು ಸೋಯಾಬೀನು ಆಯಿತು. ಸೋಯಾಬೀನ್ ಹುರಿದಿದ್ದು ನೋಡಿ, ಮೊಬೈಲಲ್ಲಿ ಸ್ವಲ್ಪ ಲೈಟಾಗಿ ಕಲರ್ ಕಾಣಿಸ್ತಾ ಇದೆ, ಬಟ್ ನೋಡಿ ಈ ಕಲರಲ್ಲಿ ರೆಡ್ಡಿಶ್ ಆಗಿ ಆಗಿದೆ. ಈ ಟೈಮಲ್ಲಿ ನಾವು ತೆಗೆದ್ರೆ ಆಯಿತು, ಸಾಕು ಹುರಿದಿದ್ದು. ನೋಡಿ ರೆಡ್ ಕಲರ್ ಕಾಣಿಸ್ತಾ ಇದೆ ಅಲ್ವಾ? ಈಗ ತೆಗಿತಾ ಇದ್ದೀನಿ. ಈಗ ಅಲಸಂದಿ ಕಾಳು, ರೆಡ್ ಕಲರ್ ಅಲಸಂದಿ ಕಾಳನ್ನು ಹಾಕಿದ್ದೇವೆ, ಹುರಿತಾ ಇದ್ದೇವೆ. ಅಲಸಂದಿ ಕಾಳು ಆಗಿದೆ ಹುರಿಯೋದು. ನೋಡಿ ಈ ಥರ ರೆಡ್ ಕಲರ್ ಆಗಿದೆ. ಇವಾಗ ತೆಗಿತಾ ಇದ್ದೀನಿ ಇದನ್ನು. ಈಗ ಹೆಸರು ಕಾಳು, ಹೆಸ್ ಹೆಸರು ಕಾಳು ನೋಡಿ ಇಷ್ಟು ಚಂದ ಹುರಿದಿದ್ದೇವೆ. ಇಷ್ಟು ಹುರಿದ್ಬಿಟ್ಟು ತೆಗೆದ್ರೆ ಆಯಿತು. ಈಗ ಹುರುಳಿಕಾಳು, ಹುರುಳಿಕಾಳನ್ನು ಹುರಿತಿದ್ದೀವಿ. ಎಸ್, ಹುರುಳಿಕಾಳು ಕೂಡ ಕೆಂಪಾಗೋ ಥರ ಹುರಿದಿದ್ದಾಗಿದೆ. ಈಗ ತೆಗಿತಾ ಇದ್ದೀವಿ. ನೆಕ್ಸ್ಟು ಉದ್ದಿನಬೇಳೆ ಇದು. ಓಕೆ, ಉದ್ದಿನಬೇಳೆ ಇದನ್ನು ಹುರ್ಕೊಳ್ಳೋಣ ಚೆನ್ನಾಗಿ ರೆಡ್ ಆಗೋ ಥರ. ಉದ್ದಿನಬೇಳೆ ಕೆಂಪಾಗಿದೆ, ತೆಗಿತಾ ಇದ್ದೀವಿ ಈಗ. ಇವಾಗ ಮಡಿಕೆ ಹೆಸರು ಹಾಕ್ತಾ ಇದ್ದೀವಿ. ಎಸ್, ಇದನ್ನು ನೀಟಾಗಿ ಹುರಿದು ಬಿಡೋಣ. ಎಸ್, ಮಡಿಕೆ ಹೆಸರು ಕಾಳು ಆಯಿತು ಹುರಿದಿದ್ದು, ತೆಗಿತಾ ಇದ್ದೀವಿ. ಪಾ ಮಿಕ್ಸ್ಡ್ ಕಡಲೆಕಾಳು ಮತ್ತು ಬಟಾಣಿ ತೊಗರಿಕಾಳು ಇದ್ದಾವೆ, ಅದು ಮಿಕ್ಸಡ್ ಕಾಳಿದು. ಇದನ್ನು ಅಷ್ಟೇ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಹುರಿರಿ ಆಲ್ಮೋಸ್ಟು. ಒಂದೊಂದು ಸಲ ಮೀಡಿಯಮ್ ಫ್ಲೇಮ್ ಮಾಡ್ಕೊಳ್ಳಿ, ಒಂದೊಂದು ಸರಿ ಲೋ ಫ್ಲೇಮ್ ಮಾಡ್ಕೊಳ್ಳಿ. ಲಾಸ್ಟ್ ಲಾಸ್ಟಿಗೆ ಇದು ಕೊನೆ ಮೊಮೆಂಟ್ ಇರುತ್ತಲ್ವಾ ಹುರಿದಿರೋದು, ಆ ಟೈಮಲ್ಲಂತೂ ಫುಲ್ ಲೋ ಫ್ಲೇಮಲ್ಲೇ ಹುರಿಬೇಕು, ಹಂಗಾದರೆ ಪರ್ಫೆಕ್ಟಾಗಿ ಬರುತ್ತೆ. ಎಸ್, ಆಯಿತು. ಇದು ಮಿಕ್ಸಡ್ ಕಾಳನ್ನು ಹುರಿದಿದ್ದು. ಇದನ್ನಂತೂ ನೋಡ್ಕೊಂಡು ಹುರಿರಿ, ಯಾಕಂದರೆ ಒಂದೊಂದು ಒಂದೊಂದು ಥರ ಕಾಳಲ್ವಾ, ಒಂದು ಬೇಗ ಫ್ರೈ ಆಗುತ್ತೆ, ಒಂದು ಲೇಟಾಗಿ ಫ್ರೈ ಆಗುತ್ತೆ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಹುರಿದ್ರೆ ಬೆಟರ್ ಇದನ್ನು. ಓಕೆ, ಇದಾಗಿದೆ, ತೆಗಿತಾ ಇದ್ದೀನಿ ಇವಾಗ. ಇವಾಗ ಕಡಲೆಕಾಳು ತೆಗಿತಾ ಇದ್ದೀನಿ. ಕಡಲೆಕಾಳು ಇದನ್ನು ಅಷ್ಟೇ ನೀಟಾಗಿ ಹುರಿಬೇಕು. ಓಕೆ, ಎಸ್ ಎಸ್ ಕಡಲೆಕಾಳು ಹುರಿದಿದ್ದಾಯಿತು. ಈಗ ತೆಗಿತಾ ಇದ್ದೀವಿ ನೋಡಿ. ಸೂಪರಾಗಿ ಹುರಿದಿದ್ದೀವಿ ನೋಡಿ. ಈ ಥರ ಕಡಲೆ ಥರ ಹಿಂಗೆ ಓಪನ್ ಆಗಬೇಕದು, ಅಲ್ಲಿವರೆಗೂ ಹುರಿದ್ರೆ ಸಾಕಾಗುತ್ತೆ. ಇವಾಗ ಕೆಂಪಕ್ಕಿ ಹಾಕ್ತಾ ಇದ್ದೀವಿ. ಬಾಯ್ಲ್ಡ್ ರೈಸ್ ಅಂತಾರಲ್ಲ ಅದಿದು. ಚೆಂದ ಹುರಿಯೋಣ.
ಎಸ್, ಕೆಂಪಕ್ಕಿ ಕೂಡ ಈ ಥರ ಅರಳರಳಾಗ್ತಾ ಇದ್ದಾವೆ. ಈ ಸ್ಟೇಜಲ್ಲಿ ನಾವು ತೆಗೆದುಬಿಟ್ರೆ ಸಾಕು. ತೆಗೆದುಬಿಡೋಣ ಈಗ. ಎಸ್, ಈಗ ನೋಡಿ ಮಿಕ್ಸ್ಡ್ ಕಾಳುಗಳಿದ್ವಲ್ಲ, ಹೆಸರು ಕಾಳು, ಅಲಸಂದಿ ಕಾಳು, ಮಡಕೆ ಹೆಸರು, ನಂತರ ಇದು ಮಸೂರು ದಾಲಿನ ಬೇಳೆ, ಮಸೂರು ಬೇಳೆ, ಇದೆಲ್ಲದನ್ನು ಈಗ ಹಾಕಿ ಹುರಿತಾ ಇದ್ದೀನಿ. ಇದು ಮಿಕ್ಸ್ಡ್ ಕಾಳುಗಳು. ಓಕೆ ನೋಡಿ, ಹ್ಞೂ ಹುರಿಯೋಣ ಇದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ. ಎಸ್, ಇವಾಗ ಆಯಿತು. ಈ ಕಾಳನ್ನು ಹುರಿಯೋದು ತೆಗಿತಾ ಇದ್ದೀವಿ ಈಗ. ಈಗ ಹಾರಕವನ್ನು ಹುರಿತಾ ಇದ್ದೀವಿ, ಸಿರಿಧಾನ್ಯ. ಎಸ್, ಈ ಸ್ಟೇಜಲ್ಲಿ ಇದನ್ನು ತೆಗೆದ್ರೆ ಸಾಕಾಗುತ್ತೆ. ತೆಗಿತಾ ಇದ್ದೀನಿ ಇವಾಗ ಹಾರಕನ. ಇದು ಕೊರಲೆ. ಕೊರಲೆಯನ್ನು ಇಷ್ಟು ಹುರಿದರೆ ಸಾಕು. ಈಗ ನಾವು ತೆಗೆಯುತ್ತಿದ್ದೇವೆ. ಇವಾಗ ನವಣೆ ಅಕ್ಕಿ ಹಾಕ್ತಾ ಇದ್ದೀವಿ. ನವಣೆ ಅಕ್ಕಿ, ನವಣೆ ಅಕ್ಕಿ ಹುರಿದಿದ್ದಾಯ್ತು. ಈಗ ತೆಗಿತಾ ಇದ್ದೀವಿ. ಊದಲು ಅಕ್ಕಿಯನ್ನು ಹಾಕ್ತಾ ಇದ್ದೀವಿ. ಇಷ್ಟಾದರೆ ಸಾಕು. ಈಗ ತೆಗಿತಾ ಇದ್ದೀವಿ ಊದಲನ್ನು. ಇವಾಗ ನಾವು ಸಜ್ಜೆ ಹಾಕ್ತಾ ಇದ್ದೀವಿ. ಎಸ್, ಸಜ್ಜೆ ಆಯಿತು ಹುರಿದಿದ್ದು, ತೆಗಿತಾ ಇದ್ದೀವಿ ಈಗ. ಇದು ಬರಗು. ಎಸ್, ಇದಾಗಿದೆ, ತೆಗಿತಾ ಇದ್ದೀವಿ ಇವಾಗ. ಇದು ಬಂದ್ಬಿಟ್ಟು ಸಾಮೆ. ಎಸ್, ಆಗಿದೆ ಇದನ್ನು ನೋಡಿ. ಇಷ್ಟಾದರೆ ಸಾಕು, ತೆಗಿತಾ ಇದ್ದೀವಿ. ಎಸ್, ಇದು ಲಾಸ್ಟು ಬಾರ್ಲಿ ಅಕ್ಕಿ. ಎಸ್, ಫೈನಲ್ ಆಯಿತು ಬಾರ್ಲಿ ಅಕ್ಕಿ. ನೋಡಿ ಕೆಂಪು ಕೆಂಪು ಕಾಣಿಸ್ತಾ ಇದಾವಲ್ವ? ಈ ಸ್ಟೇಜಲ್ಲಿದ್ದಾಗ ಆಫ್ ಮಾಡಿಬಿಟ್ರೆ ಮುಗಿದೋಯ್ತು. ಇಲ್ಲಿಗೆ ಎಸ್, ಇಲ್ಲಿಗೆ ನಮ್ಮದು ಫೈನಲ್ ಆಯಿತು. ನೋಡಿ ಬಾರ್ಲಿ ಅಕ್ಕಿ ಇಷ್ಟು ಕೆಂಪಾಗೋ ಥರ ಹುರಿದ್ರೆ ಸಾಕು. ಹ್ಞೂ ಇಷ್ಟ ಆಯ್ತಪ್ಪ ಹುರಿದಿದ್ದು. ಫೈನಲಿ ತೆಗಿತಾ ಇದ್ದೀವಿ ಇದನ್ನು ಕೂಡ. ಆ್ಯಂಡ್ ಗ್ಯಾಸನ್ನು ಆಫ್ ಮಾಡಿದ್ವಿ. ಇಷ್ಟ ಆಗಿದೆ ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀವಿ. ಎಲ್ಲ ಸೇರಿ ಏನಿಲ್ಲ ಅಂದರೂ ಒಂದು ಹತ್ತು ಕೆ ಜಿ ಮೇಲೆ ಬರುತ್ತೆ ಅಂದ್ಕೊತೀನಿ. ಎಸ್ ರಪ್ಪ, ನಾವು ಮಾಲ್ಟಿಗೆ ರೆಡಿ ಮಾಡಿರೋಂತಹ ಪದಾರ್ಥಗಳು ಇವೆಲ್ಲ, ಕಾಳುಗಳು, ಬೇಳೆಗಳು, ರಾಗಿ ಎಲ್ಲ. ಈಗ ಇದನ್ನು ಹಿಟ್ಟಿನ ಮಿಷಿನಿಗೆ ಹೋಗಿ ಹಿಟ್ಟು ಹಾಕ್ಸ್ಕೊಂಡು ಬಂದುಬಿಟ್ರೆ ಮುಗಿದೋಯ್ತು. ಡೈಲಿ ಮಾಲ್ಟ್ ಮಾಡ್ಕೊಳ್ಳೋದು, ಕುಡಿಯೋದು ಅಷ್ಟೇ. ಎಸ್ ನೋಡಿ, ಮಾಲ್ಟ್ ಪೌಡರನ್ನ ಹಾಕ್ಸ್ಕೊಂಡು ಬಂದಿದ್ವಿ. ತುಂಬ ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ ನಮಗೆ. ಇದನ್ನ ಈ ಥರ ಜರಡಿ ಇಟ್ಕೊಂಡು ಆನಂತರ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೇಕು. ತುಂಬ ಚೆನ್ನಾಗಾಗಿದೆ. ಒಂದು ವರ್ಷ ಬೇಕಾದರೂ ಇಟ್ಕೋಬೋದು, ಏನೂ ಆಗೋದಿಲ್ಲ. ಏನು ಮಾಡಿ ಅಂದರೆ ಈ ಹಿಟ್ಟೊಳಗೆ ಒಂದು ಬೇವಿನ ಸೊಪ್ಪು ಹಾಕಿ, ಇಲ್ಲ ಅಂದರೆ ಇದು ಮೆಣು ಇದು ಲವಂಗ ಬರುತ್ತಲ್ಲ, ಲವಂಗ ಹಾಕಬೇಕು. ಲವಂಗ ಹಾಕಿಟ್ರೆ ಯಾವುದೇ ಹಿಟ್ಟಾಗಲಿ ಹುಳ ಆಗೋದಿಲ್ಲ. ಉಪ್ಪು ಕೂಡ ಹಾಕಿದ್ದೀವಲ್ವ, ಸೊ ಹುಳ ಆಗೋಲ್ಲ. ಆದ್ರೂ ಸೇಫ್ಟಿ ಪರ್ಪಸ್ ಇಟ್ಕೊಳ್ಳೋದಾದರೆ ನೀವು ಲವಂಗ ಹಾಕ್ಬಿಟ್ಟು ಇಟ್ಕೋಬೋದು, ಅಥವಾ ಬೇವಿನ ಸೊಪ್ಪಿನ ಎಲೆನೂ ಒಂದೆರಡು ಹಾಕ್ಬಿಟ್ಟು ಇಟ್ಕೋಬೋದು. ತುಂಬ ಚೆನ್ನಾಗಾಗಿದೆ ನೋಡಿ, ಎಷ್ಟು ಘಮ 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 ಅಂತ ಇದೆ ಗೊತ್ತಾ, ಸಖತ್ ಘಮ್ ಅಂತ ಇದೆ ಮನೆ ತುಂಬ, ಇದ್ರದ್ದು ಹಿಟ್ಟಿಂದು ಘಮನೆ ಬರ್ತಾ ಇದೆ. ಎಸ್, ಇದಾಗಿತ್ತು ಇವತ್ತಿನ ವ್ಲಾಗು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಾಗಿತ್ತು ಅಂತ ಹೇಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. Thank you everyone, bye.